ಈ ಗಿಡದ ಹೆಸರು ಮಂಗರಬಳ್ಳಿ ಅಂತ. ಇದು ಆ್ಯಕ್ಚುಲಿ ಎಲ್ಲರ ಮನೆಯಲ್ಲೂ ಬೆಳೆಯುವಂಥದ್ದು ಭಾಳ ಒಳ್ಳೆಯದು. ಯಾಕಂದರೆ ಇದು ಬೋನಿಗೆ ಸಂಬಂಧಪಟ್ಟಂಥ ಹಲವಾರು ಸಮಸ್ಯೆಗಳಿಗೆ ರಾಮಬಾಣ ಅಂತ ಹೇಳ್ತಾರೆ. ಯಾ ಮೇಲ್ಗಡೆ ಇರುವಂತಹ ತೊಗಟೆಯನ್ನು ತೆಗೆದು ಒಳ ತಿರುಳನ್ನು ಗಂಜಿ ಅಥವಾ ಚಟ್ನಿ ಮಾಡ್ಕೊಂಡು ತಿನ್ನೋದ್ರಿಂದ ಹಲವಾರು ಮೂಳೆಯ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದರ ಎಲೆ ಮತ್ತು ಕಾಂಡದ ಮೇಲ್ಭಾಗವನ್ನು ಪೇಸ್ಟ್ ಥರ ಮಾಡಿ ಎಲ್ಲಿ ನೋವಿರುತ್ತೆ ಅಲ್ಲಿಗೆ ಇದನ್ನು ಕಟ್ತಾರೆ. ತುಂಬ ಒಳ್ಳೆಯ ಗಿಡ.